ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬೆಂಗಳೂರಿನ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕರಾದ v somanna ಅವರಿಂದ ಇಂದು ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು. ಪಹಲ್ಗಾಮ್ ಮೃತರಿಗೆ ಸಾಂತ್ವನವನ್ನ ತಿಳಿಸುತ್ತಾ ಪತ್ರಿಕಾಗೋಷ್ಠಿಯನ್ನ ಪ್ರಾರಂಭ ಮಾಡಿದ್ರು. ಮೊದಲಿಗೆ ಅವರು ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿ ಮತ್ತು ಲೋಕಸಭಾ ಸ್ಪೀಕರ್ ಶ್ರೀ ಓಂ ಪ್ರಕಾಶ್ ಬಿರ್ಲಾಜಿ ಅವರನ್ನ ಅಭಿನಂದನೆ ಮಾಡಿದ್ರು. ಓಂ ಪ್ರಕಾಶ್ ಬಿರ್ಲಾಜಿ ಅವರಿಗೆ ಅಭಿನಂದನೆಗಳನ್ನ ತಿಳಿಸಿದ್ರು. ಈ ಅವಕಾಶ ಕರ್ನಾಟಕದ ಜನರ ಬಗ್ಗೆ ಅವರಿಗೆ ಇರುವ ಕಾಳಜಿಯ ದ್ಯೋತಕವಾಗಿದೆ. ಇದು ಕರ್ನಾಟಕದ ಜನತೆಗೆ, ಅದರಲ್ಲೂ ಬಸವ ಅಭಿಮಾನಿಗಳಿಗೆ ಸಂದ ಗೌರವ. ಬಸವಣ್ಣ ಇಡೀ ಸಮುದಾಯದ ನಾಯಕ ಮತ್ತು ಪೂಜನೀಯ, ಜಗತ್ತಿನ ಅತ್ಯಂತ ಮೇರು ವ್ಯಕ್ತಿತ್ವದ ರಾಜಕೀಯ, ಧಾರ್ಮಿಕ, ಸಾಂಸ್ಕೃತಿಕ ನಾಯಕ. ದೇಶದ ಇತಿಹಾಸದಲ್ಲೇ ಮೋದಿಜಿ ಮತ್ತು ಕೇಂದ್ರ ಸರ್ಕಾರ ಬಸವಣ್ಣನವರಿಗೆ ಕೊಟ್ಟಷ್ಟು ಗೌರವ ಯಾರೂ ಕೊಟ್ಟಿರಲ್ಲ. ಹೊಸ ಸಂಸತ್ ಭವನದ ಮೇಲೆ ವಚನ ಬರೆಸಿದ್ದು ಮೋದಿಜಿಯವರ ದೊಡ್ಡ ಸಾಧನೆ ಮತ್ತು ಅವರ ಸಬ್ಕಿ ಸಾಥ್ ಸಬ್ಕಾ ವಿಕಾಸ್ ತತ್ವ ಬೇರೆ ಅಲ್ಲ. ಬಸವಣ್ಣನವರ ಇವನಾರವ ಇವನಾರವ ಇವ ನಮ್ಮವ ಎಂಬ ವಚನ ಬೇರೆ ಅಲ್ಲ ಅಂತ ತಿಳಿಸಿದ್ರು.
ಹಾಗಾಗಿ ನಗರದಲ್ಲ ರೈಲ್ವೆ ದಿನ ಒಂದು ದಿನ ಈಗಾಗಲೇ ನಮ್ಮ ಬೆಳ್ಳಿ ತಟ್ಟೆಯವರು ಹೇಳಿದ್ದಾರೆ. ನಾನು ನಿಮ್ಮ
ಬೆಳ್ಳಿ ಇಲ್ಲ, ಚಿನ್ನ ಚಿನ್ನ.
ಮಾಧ್ಯಮದ ಸನ್ಮಿತ್ರರ ಜೊತೆಯಲ್ಲಿ ಇಲ್ಲೇ ಒಂದು ಇಡೀ ದಿನ ಕಳೀತೀನಿ. ಹಾಗಾಗಿ ಕರ್ನಾಟಕದ ಪತ್ರಕರ್ತರಿಗೂ ಭಾರತ ದೇಶದ ಇನ್ನಿತರ ರಾಜ್ಯಗಳಲ್ಲಿ ಇರ್ತಕ್ಕಂಥ ಮಾಧ್ಯಮದವರಿಗೂ ಯಾವ ರೀತಿಯಾದ ಒಂದು ನಡವಳಿಕೆ ಇದೆ ಅನ್ನೋದನ್ನು ಕೂಡ ಅವತ್ತು ಚರ್ಚೆ ಮಾಡೋಣ. ಆದರೆ ಒಂದು ಸತ್ಯ, ಜೀವಂತ ವ್ಯವಸ್ಥೆಯನ್ನ,
ಏನಕ್ಕೆ
ಆ ಭಾವನೆಯನ್ನ ದೇಶದ ಸಾಮಾನ್ಯರಿಗೂ ಕೂಡ ತಲುಪಿಸ್ತಕ್ಕಂಥದ್ರಲ್ಲಿ ನಿಮ್ಮ ಸಾಕಷ್ಟು ಶ್ರಮ ಇದೆ.
ಇರಿ
ನಾನು ಜಾರ್ಖಂಡ್ನ
ಇರಿ ಇರಿ, ಇನ್ನು ಮುಂದೆ ಹೋಗಿಲ್ಲ
ಮೂರ್ನಾಲ್ಕು ಜಿಲ್ಲೆಗಳನ್ನ ರಾಷ್ಟ್ರದ ಪ್ರಧಾನಿ ನರೇಂದ್ರ ಮೋದಿಯವರು ಆಸ್ಪಿರೇಷನ್ ಡಿಸ್ಟ್ರಿಕ್ಟ್ ಅಂತ ಮಾಡಿದ್ದಾರೆ.
ಹೋಗ್ತಾರಾ?
ಅದರೊಳಗೆ ನಾನು ಆರು ಏನಕ್ಕೋ ಹೋಗ್ತಾ ಇದ್ದೀನಿ, ಆರು ಜಿಲ್ಲೆಗಳಿಗೆ ನಾನು ಹೋಗ್ತಾ ಇದ್ದೀನಿ.
ಹೋಗಿ ಅವ್ರನ್ನ ಕೇಳಿ.
ಅದರೊಳಗೆ ಛತ್ತೀಸ್ಗಢ ಇದೆ, ಅರುಣಾಚಲ ಪ್ರದೇಶ ಇದೆ, ಅಸ್ಸಾಂ ಇದೆ, ಮತ್ತೆ ಮೇಘಾಲಯ ಇದೆ.
ಅಲ್ಲಿ ಹೋಗಿ.
ಆ ಮೇಘಾಲಯಕ್ಕೆ ಹೋಗ್ಬೇಕಾದ್ರೆ ಇವಾಗೆಲ್ಲವೂ ಆಗ್ತಾ ಇದೆ. ಒಂದು ಸತ್ಯ, ನಮ್ಮ ರಾಯಚೂರು ಮತ್ತೆ ಯಾದಗಿರಿ ಅದು ಕೂಡ ಇನ್ನು ಹಿಂದುಳಿದಿರ್ತಕ್ಕಂಥ ಹಿಂದುಳಿದ ಜಿಲ್ಲೆಗಳಿಗೆ ಆಸ್ಪಿರೇಷನ್ ಡಿಸ್ಟ್ರಿಕ್ಟ್ ಅಂತ ನಾನು ಪದೇ ಪದೇ ಮಾತಾಡ್ತಾ ಇರ್ತೀನಿ. ನಲವತ್ತೈದು ವರ್ಷಕ್ಕೂ ಮೇಲ್ಪಟ್ಟು ನಾನು ಇಲ್ಲಿ ಅಧಿಕಾರವನ್ನು ನೋಡಿದ್ದೇನೆ. ಹತ್ತು ತಿಂಗಳು ನಾನು ಅಧಿಕಾರದಲ್ಲಿ ಲೋಕಸಭಾ ಸದಸ್ಯರಾಗಿ ಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
ರೂಪಾಯಿನಲ್ಲಿ ಬೆಂಗಳೂರಿಗೆ ತಂದ್ವಿ ತೊರೆಕಾಡಿನಹಳ್ಳಿಯಿಂದ. ಬೆಂಗಳೂರಿಗೆ ನೀವು ಅನಾಥರೈಸ್ಡ್ ಏನೇನಿದೆ ರೆವಿನ್ಯೂ ಪ್ಯಾಕೆಟ್ಗಳನ್ನ ಸಕ್ರಮ ಮಾಡಿದ್ದು ಯಾರು ಒಂದು ಒಂದಿನ ಮರೆಯೋದಿಲ್ಲ. ಅವತ್ತು ನಾನೇನಾದ್ರು ಸಕ್ರಮ ಮಾಡಿಲ್ಲ, ನೂರು ರೂಪಾಯಿ ಐವತ್ತು ರೂಪಾಯಿ ಮಾಡಿಲ್ಲ ಅಂದ್ರೆ ಇಡೀ ರಾಷ್ಟ್ರದಲ್ಲಿ ರೆವಿನ್ಯೂ ಪಾಕೆಟ್ ಇವತ್ತಿಗೂ ಕೂಡ ಹಂಗೆ ಇದ್ದು. ಅದಾದ್ಮೇಲೆ ಬಂದಂಥ ಪುಣ್ಯಾತ್ಮರು ಏನೇನಾಯ್ತು ಅನ್ನೋದು ಕತೆ ಗೊತ್ತಿದೆ. ಹಾಗಾಗಿ ಬೇಸಿಕ್ ಕಮ್ಯುನಿಟೀಸ್ ಭಾರಿ ಮುಖ್ಯ. ಎಲ್ಲಕ್ಕಿಂತ ನನಗೆ ಇನ್ಸ್ಪಿರೇಷನ್ನು ಬಸವಣ್ಣವರು. ಇಂಥ ಬಸವಣ್ಣವರು ನಾನು ಅಲ್ಲಿ ಹೋದ್ಮೇಲೆ ಪದೇ ಪದೇ ನಾನು ಪ್ರೇರಣಾ ಸ್ಥಳಕ್ಕೆ ಹೋಗ್ತಾ ಇರ್ತೀನಿ. ಅವರ ಫೋಟೋ ನೋಡ್ತಾ ಇದ್ದೆ, ಅಲ್ಲಿ ಅವ್ರ ಸ್ಟ್ಯಾಚ್ಯೂ ಎಷ್ಟು ಚೆನ್ನಾಗಿದೆ ಅಂದ್ರೆ ಹೇಳಕ್ ಸಾಧ್ಯ ಇಲ್ಲ. ಬಾ ನೀನು, ಇಲ್ಲೆಲ್ಲ ಕೂತ್ಕೊಂಡು ಏನೇನೋ ಮಾಡ್ತೀಯ, ಅದ್ರ ಬದಲು ನನ್ನ ಜೊತೆಗೆ ಬಾ ನೀನು.
ಕರ್ಕೊಂಬಿಡಿ ಸರ್ ಇಲ್ಲಿ.
ಏ ಬರಲ್ಲ, ನನ್ನ ಹತ್ರ ಬರಲ್ಲ, ಅವ್ರು ಏನಿದ್ರು ಬೇರೆ.
ಸರ್, ಈಗ ರೈ ರೈಲ್ವೆ.
ನೀವು ಆ ಟಿಕೆಟು ನಲವತ್ತಾರು ಪರ್ಸೆಂಟ್ ಕಡಿಮೆ ಮಾಡಿ ನಾವು ರೈಟನ್ನು ನಿಗದಿ ಮಾಡಿ ರಾಷ್ಟ್ರದ ಪ್ರಧಾನಮಂತ್ರಿಗಳು ಡಿಸ್ಕ್ರಿಮಿನೇಷನ್ ಇರೋದು ಬೇಡ, ಮಿಸ್ಯೂಸ್ ಆಗೋದು ಬೇಡ, ಎಲ್ಲರಿಗೂ ಒಂದೇ ರೈಟ್ ಅಂತ ಹೇಳಿ ಐವತ್ನಾಲ್ಕು ಪರ್ಸೆಂಟ್, ನೂರು ರೂಪಾಯಿ ಇದ್ದರೆ ನಲವತ್ತಾರು ಪರ್ಸೆಂಟ್ ಕಡಿಮೆ ಆಗಿದೆ. ಎಲ್ಲ ರೈಟ್ಗಳು ಕೂಡ ಜಾಸ್ತಿ ಆಗಿದೆ ಇವತ್ತು. ಆದರೆ ಅವತ್ತು ಪೂನಾಗೆ ಹೋಗಿ ಬನ್ನಿ, ಬಾಂಬೆಗೆ ಹೋಗಿ ಬನ್ನಿ, ಇನ್ನು ಐವತ್ತು ವರ್ಷಕ್ಕೆ ಏನೇನು ಆಗ್ಬೋದು ಅನ್ನೋ ಚಿಂತನೆಯನ್ನು ಮಾಡಿ ಭಾರತ ಸರ್ಕಾರ ಸನ್ಮಾನ್ಯ NarendraModi ಅವರ ಅಧ್ಯಕ್ಷತೆಯಲ್ಲಿ ಜನಸಂಖ್ಯೆಯನ್ನ ಯಾವ ರೀತಿ ಇವತ್ತು ಬೆಳವಣಿಗೆ ಆಗ್ತಾ ಇದೆ, ಆ ನಗರಗಳನ್ನ ಕೈಗೆತ್ತಿಕೊಂಡಿದ್ದಾರೆ. ನಮ್ಮಲ್ಲೂ ಕೂಡ ಈ ತರ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಸರ್ಕ್ಯುಲರ್ ರೈಲನ್ನ ತಂದ್ವಿ. ಸರ್ಕ್ಯುಲರ್ ರೈಲ್ ತಂದ ಮೇಲೆ ನೀವು ಟರ್ಮಿನಲ್ಗಳು ಬರಲೇಬೇಕಾಗ್ತದೆ. ಒಂದೊಂದು ಟರ್ಮಿನಲ್ ನಾಲ್ಕು ಭಾಗದಲ್ಲೂ ನಾಲ್ಕು ಟರ್ಮಿನಲ್ ಬೇಕಾಗ್ತವೆ. ರಾಜ್ಯ ಸರ್ಕಾರ ನಾವು ಏನೊಂದು ರೂಪಾಯಿ ಕೇಳ್ತಾ ಇಲ್ಲ ನಾವು ಅದಕ್ಕೆ ಎಲ್ಲ ನಾವೇ ಕೊಡ್ತೀವಿ. ಅಕ್ವಿಸೇಷನ್ ಇಂದ ಹಿಡಿದು ಪ್ರತಿಯೊಂದು ನಮ್ಮದೇ. ಶಿವಾನಂದ ಅವರೇ, ತುಮಕೂರು ನೆಲಮಂಗಲ ತುಮಕೂರು ನಲವತ್ತೆಂಟು ಕಿಲೋಮೀಟರ್, ಇನ್ನೂರ ಅರವತ್ತು ಜನ ಸತ್ತಿದ್ರು. ಅಲ್ಲಿಂದ ನಾನೇ ನಿಮ್ಗೆಲ್ಲ ಕರ್ಕೊಂಡೋದೆ, ಪಾಪ ನೀವೆಲ್ಲ ಬಂದ್ರಿ, ಅದಕ್ಕೆ ಎಷ್ಟೋ ಚಾಲನೆ ಸಿಕ್ಕಿದೆ. ಇನ್ನು ಒಂದು ವರ್ಷದಲ್ಲಿ ಆರು ಪಥದ ರಸ್ತೆ ಮುಕ್ತಾಯ ಆಯ್ತದೆ. ತುಮಕೂರು ಬೆಳೀತಾ ಇರೋದನ್ನ ಅರ್ಥ ಮಾಡಿಕೊಂಡು ನಂದಿಹಳ್ಳಿಯಿಂದ ಮಲ್ಸಂದ್ರವರೆಗೆ ಮೂವತ್ತು ಮೂವತ್ತೆರಡು ಕಿಲೋಮೀಟರ್ ಬೈಪಾಸ್ ಆಗಲೇ ಮಾಡಿ ಎರಡು ಸಾವಿರ ಕೋಟಿ ರೂಪಾಯಿ ಭಾರತ ಸರ್ಕಾರ ರಿಲೀಸ್ ಮಾಡ್ತು.
ಪರವಾಗಿ ಬರ್ತಾ ಇದ್ದಾರೆ, ಬನ್ನಿ ಬೆಳಿತಟ್ಟೆ ಮಧ್ಯದಲ್ಲಿ ಓಡೋಗ್ಬಿಟ್ರೆ ಕತೆ ಹೆಂಗೆ?
ನೀನು ಕುಡ್ಸ್ಬಿಟ್ಟು ಹೊರಟೋಗ್ಬಿಡು.
ಇಷ್ಟುವರೆಗೂ ಬಹಳ ಸುದೀರ್ಘ ಅವಧಿಯವರೆಗೆ ಅನೇಕ ರಾಜ್ಯದ ಅಭಿವೃದ್ಧಿ ವಿಷಯಗಳನ್ನು, ರೈಲ್ವೆಗೆ ಸಂಬಂಧಪಟ್ಟಂಥ ಅಭಿವೃದ್ಧಿ ವಿಷಯಗಳ ಬಗ್ಗೆ ಪ್ರಸ್ತಾಪವನ್ನು ಮಾಡಿದ್ದಾರೆ. ಅವರ ಕಾಳಜಿ ಏನಂದರೆ, ಬಸವಣ್ಣನವರ ವಿಚಾರ ಇದರಲ್ಲಿ ಮರೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಹೆಚ್ಚು ಹೆಚ್ಚು ವಿಚಾರಗಳನ್ನು ಪ್ರಸ್ತಾಪ ಮಾಡಿಲ್ಲ. ಆದರೂ ಇವತ್ತು ನಮ್ಮ ಈ ವೇದಿಕೆಗೆ ಬಂದು ಅನೇಕ ವಿಷಯಗಳನ್ನು ಹಂಚಿಕೊಂಡಂಥ ರಾಜ್ ಕೇಂದ್ರ ಸರ್ಕಾರದ ರಾಜ್ಯ ರೈಲ್ವೆ ಮಂತ್ರಿಗಳಾದಂಥ v somanna ಅವರಿಗೆ ಪ್ರೆಸ್ ಕ್ಲಬ್ ವತಿಯಿಂದ ಹಾಗೂ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸಿ ಧನ್ಯವಾದಗಳನ್ನು.
ಈಗ ಶಿವಕುಮಾರ್ ಬೆಳ್ಳಿತಾರೆ.
ಇವತ್ತಿನ ಪತ್ರಿಕಾಗೋಷ್ಠಿ ಕಾರ್ಯಕ್ರಮವನ್ನು somanna ಅವರು ಅರ್ಥಪೂರ್ಣವಾಗಿ ನಡೆಸಿಕೊಂಡಿದ್ದಾರೆ. ಅವರು ಬಹುಶಃ ರಾಜಕಾರಣ ಹೆಚ್ಚು ಮಾತಾಡ್ತಾರೆ ಅಂತ ನಾವು ನಿರೀಕ್ಷೆ ಮಾಡಿದ್ವಿ, ಮಾತಾಡಲಿಲ್ಲ. ಬಹುಶಃ ಅವರ ಚಿಂತನೆ ಮತ್ತೊಂದು ದಿನ ನಮ್ಮ ಪ್ರೆಸ್ ಕ್ಲಬ್ ವತಿಯಿಂದ ಮಾಧ್ಯಮಗೋಷ್ಠಿ ನಡೆಸಿ ಎಲ್ಲ ವಿಷಯಗಳನ್ನ ಚರ್ಚೆ ಮಾಡಿ ಎಲ್ಲ ವಿಷಯ ಕುರಿತು ಸಂವಾದ ನಡೆಸ್ತಾರೆ ಅಂತ ನಾವು ನಿರೀಕ್ಷೆ ಮಾಡ್ತೇವೆ. ಮತ್ತೊಂದು ದಿನ ನಾವು ವಿಶೇಷವಾದ ಕಾರ್ಯಕ್ರಮ somanna ಜೊತೆಗೆ ಇಟ್ಕೊಳ್ಳೋಣ. ಇವತ್ತು ಕೆಲವು ಸೀಮಿತ ವಿಷಯಗಳಿಗೆ ಮಾತ್ರ ಅವರು ಮಾತಾಡಿದ್ದಾರೆ. ಹಾಗಾಗಿ ಮುಂದೊಂದು ದಿನ ಅಂದರೆ ಶಾರ್ಟ್ಲಿ ಅಂದರೆ ಶೀಘ್ರದಲ್ಲೇ ಅವ್ರ ವಿರುದ್ಧ ನಾವು ಒಂದು ಮಾಧ್ಯಮಗೋಷ್ಠಿ ಮತ್ತೊಂದು ವಿಶೇಷ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಪ್ಲಾನ್ ಮಾಡ್ತಿದ್ವಿ. ಆದ್ದರಿಂದ somanna ಅವರು ತಪ್ಪದೇ ಬರಬೇಕು ಅಂತ ಮಾಧ್ಯಮದ ಪರವಾಗಿ ಮತ್ತು ನಮ್ಮ ಪ್ರೆಸ್ ಕ್ಲಬ್ ಪರವಾಗಿ ನಾನು ಕೇಳ್ಕೊಳ್ತೀನಿ. ಇವತ್ತು somanna ಅವರು ನಡೆಸಿಕೊಟ್ಟಂಥ ಪತ್ರಿಕಾಗೋಷ್ಠಿ ಅರ್ಥಪೂರ್ಣವಾಗಿತ್ತು ಅಂತ ನಾವು ಭಾವಿಸ್ತೇವೆ. ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂಥ somanna ಅವರಿಗೆ.
ದಯಮಾಡಿ ಇದನ್ನು ಸಾರ್ವಜನಿಕರಿಗೆ ತಾವು ತಮ್ಮ ಸಂದೇಶವನ್ನು ಕಳಿಸಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ತೀನಿ. ನಮಸ್ಕಾರ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ news twenty six Kannada. ನಾವು ನಿಮ್ಮೊಂದಿಗೆ.